ವೀಕ್ಷಕರ ನಮಸ್ಕಾರ. ಈ ದಿನ ಏನು ಇಡೀ ರಾಜ್ಯದಲ್ಲಿ ಒಂದು ಚಿತ್ರನಟಿ ಸಹನಟಿ ಬಗ್ಗೆ ಏನು ಒಂದು ಕೊಲೆ ಕೇಸ್ನಲ್ಲಿ ಹುಡುಕ್ತಿದ್ದಂಥ ಪೊಲೀಸ್ ಇಲಾಖೆ ಬನ್ನೂರವರು ಇವತ್ತು ಅಕ್ಯೂಸು ಸಿಕ್ಕಿದ್ದಾನೆ ನಂದೀಶ್. ಅವರ ಒಂದು ವಿಚಾರಣೆ ಬಂದು ನಡೀತಾ ಇದೆ. ಡಿ ಎಸ್ ಪಿ ರಘು ಅವರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಕಡೆ ಎಲ್ಲ ತಲೆಮರೆಸಿಕೊಂಡು ಇವತ್ತು ಅವರು ಅವನ್ನ ಕರ್ಕೊಂಬಂದಿರೋದು ಪೊಲೀಸ್ ಇಲಾಖೆ ಬನ್ನೂರು. ಹಾಗಾಗಿ ಅದನ್ನು ಯಾವ ಥರ ಕೊಲೆ ಆಯಿತು ಏನು ಅನ್ನೋದನ್ನ ಕೂಡ ಇವತ್ತು ಕರ್ಕೊಂಬಂದು ಅವ್ರನ್ನ ಮ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಮತ್ತು ಇಡೀ ರಾಜ್ಯನೇ ಬೆಚ್ಚಿ ಬೀಳಂತಹ ಈ ಒಂದು ಕೊಲೆ ಪ್ರಕರಣ ಬನ್ನೂರು ಹೋಬಳಿ ತುರ್ನೂರು ಗ್ರಾಮದಲ್ಲಿ ನಡೆದಿರೋಂಥದ್ದು. ಈಗ ಅಕ್ಯೂಸ್ನ ಕರ್ಕೊಂಡು ಹೋಗ್ತಾರೆ ಈಗ ಮಾಜರ್ಗೆ. ಹಾಗಾಗಿ ನಾನು ಕೂಡ ಇಲ್ಲಿದ್ದೀನಿ. ಪೊಲೀಸ್ ಇಲಾಖೆಯವರು ಇದನ್ನು ಮಾಜರ್ ಮಾಡ್ತಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಏನು ಅಕ್ಯೂಸು ನಂದೀಶ್ ಇದ್ದಾನೆ ತಲೆಮರೆಸ್ಕೊಂಡಿದ್ದು ಮತ್ತು ಎಲ್ಲ ವಿಚಾರಗಳು ಅವ್ರನ್ನ ಬಾಯಲ್ಲಿ ತಗೊಂಡಿರೋಂಥದ್ದು. ಮತ್ತು ಡಿ ಎಸ್ ಪಿ ಅವರು ಆ ವಿಚಾರವಾಗಿ ಎಲ್ಲ ತನಿಖೆನ ಮಾಡ್ತಾ ಇದ್ದಾರೆ. ಈ ಒಂದು ಕೊಲೆಗೆ ಮೈಸೂರು ಜಿಲ್ಲೆಯ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು, ಮಾಡಿಸ್ತಾ ಇರೋದು ಕೂಡ ಈ ಒಂದು ಮುಚ್ಚುವರಿ ತೊಗೊಂಡು ಮಾಡಿರೋಂಥ ಕೂಡ ಏನು ಕಾಂಗ್ರೆಸ್ಸು ಮುಖಂಡೆ ಆದಂತಹ ಜಿಲ್ಲಾ ಮುಖಂಡೆ ಆದಂತಹ ಕೊಲೆ ಆದಂಥವರು ಇವತ್ತು ವಿಚಾರವಾಗಿ ಅಲ್ಲಿ ಪೊಲೀಸ್ ಇಲಾಖೆ ಒಂದು ತನಿಖೆನ ಮಾಡ್ತಾ ಇದ್ದಾರೆ. ಅಕ್ಯೂಸು ತುಂಬ ತಲೆಮರೆಸ್ಕೊಂಡು ಓಡಾಡ್ತಿರೋದನ್ನ ತಕ್ಷಣ ಅವ್ರನ್ನ ಹಿಡ್ದಾಕಿ ಇವತ್ತು ಒಂದು ಅವ್ರನ್ನ ಊರಿಗೆ ಅಲ್ಲಿ ಏನು ಕೊಲೆ ಮಾಡಿದರು ಅಕ್ಯೂಸು ಅವ್ರನ್ನ ಊರಿಗೆ ಕರ್ಕೊಂಡೋಗಿ ಅಲ್ಲಿ ವಿಶೇಷವಾಗಿ ಅವ್ರನ್ನ ತನಿಖೆ ಮಾಡಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಈಗ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಯಾವ ಥರ ಆಯಿತು, ಹೆಂಗೆ ಮಾಡಿದ್ರು, ಯಾಕಾಯಿತು, ಏನು ಪ್ರತಿಯೊಂದು ಕೂಡ ಕೊಲೆಯ ನಿಮಿತ್ತ ಯಾವ ಥರ ಅವರು ಏನೇನು ಬಳಸಿದ್ರು ಕೊಲೆಗೆ ಅನ್ನೋದು ಕೂಡ ನಾವು ಆ ಎಲ್ಲ ಥರ ಮಾಹಿತಿಗಳನ್ನ ಕಲೆ ಹಾಕ್ತಾಯಿದ್ದಾರೆ. ಒಟ್ಟು ಇವತ್ತು ಅವರ ಒಂದು ಕಾಂಗ್ರೆಸ್ ಮುಖಂಡೆ ಆದಂತಹ ಅವರ ಒಂದು ಪಾರ್ಥಿವ ಶರೀರ ಇವತ್ತು ಮೈಸೂರಿನಲ್ಲಿ ಅಂತ್ಯಕ್ರಿಯೆ ಆಗುತ್ತೆ. ತದನಂತರ ಈ ವ್ಯಕ್ತಿ ಪೊಲೀಸು ಮಾಹಿತಿ ತಗೊಂಡು ಅವ್ರನ್ನ ಹಿಡಿದಾಕಿರೋದು ಕೂಡ ನಾವು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಒಳಗಡೆ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಇಂಚಿಂಚು ಕೂಡ ಮಾಹಿತಿ ತಗೊಂಡು ಅವ್ರು ಏನಾಗಿತ್ತು, ಏನು ವಿಚಾರ, ಏನು ಯಾಕೆ ಎತ್ತ ಅಂತ ಎಲ್ಲನ ಮಾಹಿತಿ ತಗೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಇವತ್ತು ಸಂಜೆ, ಇವತ್ತು ರಾತ್ರಿ ಎಷ್ಟೊತ್ತಾದರೂ ಕೂಡ ಅವ್ರನ್ನ ಮಾಜರ್ ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇನ್ನು ನಾಳೆ ಬೆಳಗ್ಗೆ ಹೋಗೋಕ್ಕಾಗಲ್ಲ, ಜನ ಸೇರ್ತಾರೆ, ಬೇರೆ ಬೇರೆ ಥರ ಮಾತುಕತೆಗಳಾಗುತ್ತೆ. ಹಾಗಾಗಿ ಇವತ್ತು ನೈಟ್ ಎಷ್ಟೊತ್ತಾದರೂ ಕೂಡ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಮಾಜರ್ ಮಾಡ್ತಾರೆ. ಯಾವ ಅಲ್ಲಿ ಯಾವ ಥರ ಕೊಲೆ ಆಯಿತು ಅನ್ನೋದು ಕೂಡ ನಾವು ಒಂದು ಎಲ್ಲ ವಿಚಾರಗಳನ್ನ ಅವ್ರನ್ನ ಬಾಯಲ್ಲಿ ನಾವು ಕೇಳುವಂಥದ್ದು ಕೂಡ ಆಗುತ್ತೆ.